ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊದಲನೇದಾಗಿ ನನ್ನ ಎಲ್ಲ subscribers ಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕೆಂದರೆ ನಿನ್ನೆ ಮೊನ್ನೆಗೆ ನನ್ನ ನನ್ನ YouTube channel one K subscribers ಹೊಂದಿರುವಂಥ ಸಣ್ಣ ಫ್ಯಾಮಿಲಿಯಾಗಿದೆ. ನನ್ನ ಸಬ್ಸ್ಕ್ರೈಬರ್ಸ್ಗೂ ಹಾಗೆ ನನ್ನ ವ್ಯೂವರ್ಸಿಗೂ ನಾನು ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನೀವಿಲ್ಲ ಅಂದರೆ ಏನೂ ಇಲ್ಲ, ಇಷ್ಟೆಲ್ಲ ಆಗೋದಕ್ಕೂ ಸಾಧ್ಯ ಇಲ್ಲ. ಒನ್ ಕೆ subscribers ಆಗೋದು ಅಂದರೆ ತುಂಬಾ ಕಷ್ಟದ ವಿಚಾರ. ಯಾಕಂದರೆ ಮೊದಲೆಲ್ಲ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಚಾನಲ್ಸ್ ಕಡಿಮೆ ಇತ್ತು, ವ್ಯೂವರ್ಸ್ ಜಾಸ್ತಿ ಇತ್ತು. ಆದರೆ ಈಗ ಒಂದೊಂದು ಬೀದಿಗೂ ಚಾನಲ್ ಇದೆ, ಒಂದೊಂದು ಮನೇಲೂ ಒಬ್ಬೊಬ್ಬರು ಯೂಟ್ಯೂಬರ್ಸ್ ಇದ್ದಾರೆ. ನನಗೆ ಈ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಟೂ ತೌಸಂಡ್ ಏಯ್ಟೀನಿಂದಲೇ ನನ್ನ ಆಸೆ ಇತ್ತು ಇದು. ಆದರೆ ಇದನ್ನು ಹೇಗೆ ಮಾಡೋದು, ಹೇಗೆ ಇದನ್ನು ಯೂಟ್ಯೂಬ್ ಮಾಡೋದು, ಹೇಗೆ ಬಿ ಹೇಗೆ ವಿಡಿಯೋ ಮಾಡೋದು, ಹೇಗೆ ಚಾನಲ್ ಓಪನ್ ಮಾಡೋದು ಯಾವುದೂ ಗೊತ್ತಿರಲಿಲ್ಲ. ತುಂಬ ವೀಡಿಯೋಸ್ನ ನಾನು ನೋಡ್ತಾ ಇದ್ದೆ. ನನಗೂ ಅನಿಸ್ತಿತ್ತು ಈ ಥರ ಮಾಡಬೇಕಿತ್ತು ನನಗೂ. ನನ್ನ ನನಗೆ ಅಡುಗೆ ಅಂದರೆ ತುಂಬ ಇಷ್ಟ. ನಾನು ತುಂಬ ಅಡುಗೆ ಚಾನಲ್ಗಳನ್ನು ನೋಡ್ತಾ ಇದ್ದೆ. ಮೊದಲೆಲ್ಲ ಜೀ ಕನ್ನಡ, ಕಲರ್ಸ್ ಕನ್ನಡ, ಹೀಗೆ ತಮಿಳು ಚಾನಲ್ಲು, ಮಲಯಾಳಂ ಚಾನಲ್ಲು, ಹಾಗೆ ಹಿಂದಿ ಚಾನಲ್ಲು ಎಲ್ಲನೂ ನೋಡ್ತಾ ಇದ್ದೆ. ಕುಕ್ಕಿಂಗ್ ಅಂದರೆ ತುಂಬ ಇಂಟ್ರೆಸ್ಟು ನನಗೆ. ಅವಾಗ ನೋಡಿ ನಾನು ತುಂಬ ವೆರೈಟಿ ಕುಕ್ಕಿಂಗ್ ಮಾಡ್ತಾಯಿದ್ದೆ ಮನೆಯವರಿಗೆಲ್ಲ. ತುಂಬಾ ಇಷ್ಟ ನನಗೆ, ಅದೊಂದು ಪ್ಯಾಷನ್ ಆಗಿ ಆಗಿಬಿಟ್ಟಿದೆ. ಅದು ನೋಡಿ ನೋಡಿನೇ ನಾನು ತುಂಬಾ ಅಡುಗೆ ಕಲಿತೆ. ಅದು ತುಂಬ ಹೆಲ್ಪ್ ಹೆಲ್ಪ್ಫುಲ್ ಕೂಡ ನನಗೆ. ಈಗಲೂ ಮ ಮಕ್ಕಳಿಗಾದರೂ ನಾನು ಆದಷ್ಟು ನಾನು ಹೊರಗಡೆಯಿಂದ ಏನೂ ತಂದು ಕೊಡೋದಿಲ್ಲ, ಆದಷ್ಟು ನಾನು ಮನೆಯಲ್ಲೇ ಮಾಡಿ ಕೊಡ್ತೀನಿ ಅವರಿಗೆ. ಅವರಿಗೂ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಾನು ಮಾಡೋದ್ರಿಂದ. ಹಾಗೆ ಆ ಥರ ನೋಡಿ ನಾನು ಕಲಿತು ನಾನು ಯೂಟ್ಯೂಬ್ ಚಾನಲಲ್ಲಿ ಒಬ್ಬೊಬ್ಬರು ಯೂಟ್ಯೂಬ್ ನೋಡುವಾಗ ನನಗೂ ಅನಿಸೋದು ಈ ಥರ ನಾನು ಮಾಡಬೇಕು ಅಂತ. ಹಾಗೆ ಅನಿಸಿ ನಾನು ಸುಮ್ಮನೆ ವೀಡಿಯೋಸ್ ನೋಡೋದು, ಹೇಗೆ ಚಾನಲ್ ಕ್ರಿಯೇಟ್ ಮಾಡೋದು, ಹೇಗೆ ನಾನು ವೀಡಿಯೋಸ್ ಹಾಕಬೇಕು ಅಂತ ನೋಡ್ತಾ ಇದ್ದೆ. ಅದು ಅಲ್ಲದೆ ಎಡಿಟಿಂಗ್ ಅನ್ನೋದು ಏನಂತಲೇ ಗೊತ್ತಿಲ್ಲ. ಈಗ ಕುಕ್ಕಿಂಗ್ ವೀಡಿಯೋ ಮಾಡುವಾಗ ಹೇಗಿದ್ರೂ ಇಪ್ಪತ್ತು ನಿಮಿಷ ಎಲ್ಲ ವೀಡಿಯೋಸ್ ತೆಗೆದಿರ್ತೀವಿ, ಅದನ್ನು ಶಾರ್ಟ್ ಮಾಡಿ ಫೈವ್ ಮಿನಿಟ್ಸಿಗೆಲ್ಲ ತೋರಿಸೋದು ತುಂಬಾ ಕಷ್ಟದ ವಿಚಾರ. ಅದನ್ನು ಹೇಗೆ ಎಡಿಟ್ ಮಾಡೋದು ಅಂತ ತುಂಬ ಕಷ್ಟ ಆಗ್ತಾಯಿತ್ತು. ಆವಾಗ ನಾನು ಹೀಗೆ ಯೂಟ್ಯೂಬ್ ಚಾನಲಲ್ಲಿ ಹುಡುಕಿ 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 ಎಡಿಟಿಂಗ್ ಕೂಡ ಕಲಿತೆ. ಮತ್ತು ಈ ಚಾನಲ್ ಸ್ಟಾರ್ಟ್ ಮಾಡಬೇಕಲ್ಲ, ಏನು ಮಾಡೋದು ಅಂತ ನಾನು ನನ್ನ ತಂಗಿಗೆ ಹೇಳ್ಕೊಂಡೆ. ಆಗ ಅವಳ ತಂಗಿ, ಇವಾಗ ಹೇಳ್ತಾ ಇದೆಯಾ, ಯಾವಾಗಲೋ ತಿಳ್ಕೊಂಡಿದ್ದೀನಿ, ಯಾವಾಗಲೋ ಯೋಚನೆ ಮಾಡಿದ್ದನ್ನು ನೀನು ಇವಾಗ ಹೇಳ್ತಿದ್ದೀಯಲ್ಲ ಅಂತ ಹೇಳಿ ಹೇಳಿದ್ಲು. ನಾನು ಟೂ ತೌಸಂಡ್ ಏಯ್ಟೀನಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಯೋಚನೆ ಮಾಡಿ ಸ್ಟಾರ್ಟ್ ಮಾಡಬೇಕಾದ್ರೆ ಟೂ ತೌಸಂಡ್ ಟ್ವೆಂಟಿ ತ್ರೀ ಆಗೋಯಿತು.
ಅವಳು ಅವಳು ಹೇಳಿ ಹೇಳಿ ಒಂದು ತಿಂಗಳಲ್ಲಿ ನಾನು ಸ್ಟಾರ್ಟ್ ಮಾಡಿದೆ. ಅವಳು ಸ್ವಲ್ಪ ವೀಡಿಯೋಸ್ ಸ್ವಲ್ಪ ಕಳಿಸಿದ್ಲು, ಈ ಇದನ್ನು ನೋಡು ಇದನ್ನು ನೋಡು ಅಂತ. ಅದರಲ್ಲಿ ಒಂದು ವಿಡಿಯೋ ರಮ್ಯಾ ಜಗತ್ ಮೈಸೂರು ಅವ್ರದ್ದು ನಾನು ನೋಡಿದೆ. ಅದರಲ್ಲಿ ನೋಡಿ ರಿಪೀಟ್ ಮಾಡಿ ರಿಪೀಟ್ ಮಾಡಿ ನೋಡಿ ನೋಡಿ ವೀಡಿಯೋಸ್ ಯೂಟ್ಯೂಬ್ ಚಾನಲ್ ಹೇಗೆ ಸ್ಟಾರ್ಟ್ ಮಾಡೋದು, ಹೇಗೆ ಕ್ರಿಯೇಟ್ ಮಾಡೋದು, ಹೇಗೆ ವೀಡಿಯೋಸ್ ಅಪ್ಲೋಡ್ ಮಾಡೋದು ಎಲ್ಲನೂ ಅದರಲ್ಲಿ ಡೀಟೇಲಾಗಿ ಕೊಟ್ಟಿದ್ರು. ನಾನು ಅದನ್ನು ನೋಡಿ ಅದನ್ನು ಕಲಿತು ಯೂಟ್ಯೂಬ್ ಒಂದು ಕೊನೆಗೂ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆ. ವೀಡಿಯೋಸ್ ಹಾಕಬೇಕಲ್ಲ, ಏನು ಹಾಕೋದು ಅಂತ ಯೋಚನೆ ಮಾಡಿ ಕುಕ್ಕಿಂಗ್ ವೀಡಿಯೋ ಏನು ಇರಲಿಲ್ಲ ಅವಾಗ, ಮಾಡಿದ್ದು ಇರಲಿಲ್ಲ. ಅದಲ್ಲದೆ ನನಗೆ ಸ್ಟ್ಯಾಂಡ್ ಇಲ್ಲ, ಕುಕ್ಕಿಂಗ್ ಸ್ಟ್ಯಾಂಡ್ ಇಲ್ಲ, ಕುಕ್ಕಿಂಗ್ ಸ್ಟ್ಯಾಂಡ್ ಸಿಗುತ್ತೆ ಈ ಥರ ಇದೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ಅದನ್ನು ಆ ಚಾನಲಲ್ಲೇ ನೋಡಿದ್ದು ನಾನು, ರಮ್ಯಾ ಅವ್ರ ಚಾನಲಲ್ಲಿ. ಮತ್ತು ನಾನು ಅದನ್ನು ಆನ್ಲೈನಲ್ಲಿ ತರಿಸಿದೆ. ಅದಕ್ಕೆ ಮುಂಚೆ ನಾನು ಹಾಗೆ ಸುಮ್ಮನೆ ವೀಡಿಯೋ ಮಕ್ ಮಕ್ಕಳು ವೀಡಿಯೋ ಮಾಡ್ತಾಯಿದ್ದೆ. ಮಗಂದು ಅವನು ಸ್ವಲ್ಪ ಸ್ಪೀಚ್ ಎಲ್ಲ ಮಾಡಿದ ವೀಡಿಯೋ ಇತ್ತು, ಅದನ್ನು ಹಾಕಿದೆ ನಾನು. ಹಾಕಿ ಹಾಕಿ ತುಂಬ ಏನು ವ್ಯೂಸ್ ಇಲ್ಲ. ನನ್ನ ಫ್ರೆಂಡ್ಸ್ಗೆ, ನನ್ನ ತಂಗಿ ಅವಳು ಫ್ರೆಂಡ್ಸಿಗೆ ಅವರಿಗೆಲ್ಲ ಕಳಿಸಿ ಸ್ವಲ್ಪ ಒಂದು subscribers ಆದರು. ಮತ್ತು ನಾನು ಸ್ವಲ್ಪ ಅಲ್ಲಿ ಇಲ್ಲಿ ಹೇಳಿ subscribers ಮಾಡಿಕೊಂಡೆ. ಅದು ಮಾಡ್ಕೊಂಡಿದ್ರು ಒಂದು ಟೂ ಹಂಡ್ರೆಡ್ ಟೂ ಫಿಫ್ಟಿ ಅಷ್ಟು ಮಾಡ್ಕೊಂಡಿರ್ಬೋದು, ನಾವಾಗಿ ಮಾಡ್ಕೊಂಡಿರೋದು. ಮತ್ತಿರೋ subscribers ಎಲ್ಲ ನನ್ನ ವೀಡಿಯೋ ನೋಡಿನೇ ಸಬ್ಸ್ಕ್ರೈಬ್ ಮಾಡಿರೋದು. ಅಂದರೆ ಅವ್ರಿಗೆ ಇಷ್ಟ ಆಗಿಯೇ ಅಡುಗೆ, ನನ್ನ ಅಡುಗೆ ಇಷ್ಟ ಆಗಿಯೇ ಸಬ್ಸ್ಕ್ರೈಬ್ ಮಾಡಿರೋದು. ಅದಕ್ಕೆ ನಾನು ಅವ್ರಿಗೆ ತುಂಬಾ thanks ಹೇಳ್ತಾ ಇದ್ದೀನಿ. ಯಾಕಂದರೆ ಈ ರೀತಿ ಇವಾಗೆಲ್ಲ ಆ ಥರ ಸ್ವಲ್ಪ ಸಣ್ಣ ಮಟ್ಟಕ್ಕಿರೋರನ್ನ ಬೆಳೆಸೋದು ಬೆಳೆಸೋದು ಯಾಕೆ, ಅವ್ರ ಕಡೆ ತಿರುಗಿ ನೋಡೋದು, ಎಷ್ಟು subscribers ಇದ್ದಾರೆ ಅಂತ ನೋಡ್ತಾರೆ, ಇವ್ರದ್ದೇನೋ ದೊಡ್ಡದಿಲ್ಲ ಬಿಡಿ ಅಂತೇಳಿ ನೋಡೋದು ಇಲ್ಲ. ಆ ಥರ ಇರುವಾಗ ನಮ್ಮ ವೀಡಿಯೋಸ್ನ ನೋಡಿ ಒಂದು ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ಮಾತ್ರ ಅಲ್ಲ, ನನ್ನ ಚಾನಲಲ್ಲಿ ವ್ಯೂ ಕೂಡ ಯಾರೆಲ್ಲ ನೋಡಿದ್ದಾರೆ, ವ್ಯೂಸ್ ವ್ಯೂವರ್ಸ್ ಯಾರೆಲ್ಲ ಇದ್ದಾರೆ ಅವರಿಗೂ ಕೂಡ ನಾನು thanks ಹೇಳ್ತಾ ಇದ್ದೀನಿ. ಇದು ಮಾತ್ರ ಅಲ್ಲ, ನನಗೆ ವಾಚ್ ಟೈಮ್ ಕವರ್ ಆಗಿಲ್ಲ. ವಾಚ್ ಟೈಮ್ ಕವರ್ ಮಾಡೋದಕ್ಕೆ ನೀವೇ ಹೆಲ್ಪ್ ಮಾಡಬೇಕು ನನಗೆ. ನನ್ನ ವೀಡಿಯೋಸನ್ನು ನೋಡಿ ಹೆಲ್ಪ್ ಮಾಡಿ, ಬೇಗನೆ ನನ್ನ ವಾಚ್ ಟೈಮ್ ಕವರ್ ಆಗಲಿ, ನನಗೂ ಒಂದು ಏನಾದರೂ ದಾರಿ ಆಗಲಿ ಅಂತ ನಿಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ನನಗೆ ಹೆಲ್ಪ್ ಮಾಡುವ ಮನಸ್ಸಿದ್ರೆ ದಯವಿಟ್ಟು ನನ್ನ ಚಾನಲ್ನ ನೋಡಿ ನೋಡಿ ನನಗೆ ಹೆಲ್ಪ್ ಮಾಡಿ. ಹಾಗೆ ಇವತ್ತು ನಾನು ಈ ವಿಡಿಯೋ ಒಂದು ನಿಮಗೂ ಒಂದು ಇನ್ಸ್ಪಿರೇಷನ್ ಆಗಲಿ, ಯಾರಾದರೂ ಹೊಸದಾಗಿ ಸ್ಟಾರ್ಟ್ ಮಾಡಬೇಕು ಅಂತ ನೀವೆಲ್ಲಾದರೂ ಯೋಚನೆ ಮಾಡಿದರೆ, ಆಮೇಲೆ ಮಾಡೋಣ ಆಮೇಲೆ ಮಾಡೋಣ ಅಂತ ಇಟ್ಟಿದ್ರೆ, ನಂತರ ಎಲ್ಲಾದರೂ ಇಟ್ಟಿದ್ರೆ ಮತ್ತೆ ಮಾಡೋಣ ಅಂತ ಇಟ್ಟಿದ್ರೆ ದಯವಿಟ್ಟು ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಇವಾಗಲೇ ಸ್ಟಾರ್ಟ್ ಮಾಡಿ, ಒಳ್ಳೊಳ್ಳೆ ವೀಡಿಯೋಸನ್ನು ಹಾಕಿ, ಎಲ್ರಿಗೂ ಇಷ್ಟ ಆಗೋ ಥರ ವೀಡಿಯೋಸನ್ನು ಹಾಕಿ.
ಮತ್ತು ಒಂದೇ ಸಲಕ್ಕೆ ನಾವು ಬೆಳಿಬೇಕು ಅಂತ ಯೋಚನೆ ಮಾಡೋದು, ಈ ಥರ ನಿಧಾನಕ್ಕೆ ಬೆಳೆದ್ರೆ ಸಾಕು. ನಮಗೆ ಏನು ಬೇಕೋ ಅದು ದೇವರು ನಮಗೆ ಕೊಡಬೇಕು ಅಂತ ನಿರ್ಧರಿಸಿದರೆ ಅದು ಖಂಡಿತ ಕೊಡ್ತಾರೆ. ಅದಕ್ಕೋಸ್ಕರ ನಾನು ಹಿಂದಕ್ಕೆ ನಿಲ್ಲಬೇಡಿ ನೀವು ಅಂತ ಹೇಳ್ತಿರೋದು. ದಯವಿಟ್ಟು ಹಿಂದಕ್ಕೆ ನಿಲ್ಲಬೇಡಿ. ಇವತ್ತು ಸ್ಟಾರ್ಟ್ ಮಾಡಬೇಕು ಅಂತ ಅನಿಸಿದರೆ ಇವತ್ತೇ ಸ್ಟಾರ್ಟ್ ಮಾಡಿ. ನನ್ನ ನಿಮ್ಮ ಚಾನಲ್ ಕೂಡ ಇದೇ ರೀತಿ ಬೆಳೀಲಿ. ಹಾಗೆ ನನ್ನ ಚಾನಲ್ ಚೆನ್ನಾಗಿ ಮುಂದಕ್ಕೆ ಹೋಗಲಿ, ಬೆಳೀಲಿ, ವಾಚ್ ಟೈಮ್ ಕಂಪ್ಲೀಟ್ ಆಗಲಿ, ಇನ್ನೂ subscribers ಆಗಲಿ ಅಂತ ನಾನು ನಿಮ್ಮೆಲ್ಲರನ್ನ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.